ನಮಸ್ಕಾರ ರೀ ಎಲ್ಲರಿಗೂ. ನೀವು ಕೇಳಾತೀರಿ ಸೂಪರ್ ಹಿಟ್ಸ್ 93.5 RED FM. ನಾನು ನಿಮ್ಮ ಪಕ್ಕಾ ಲೋಕಲ್ ಹುಡುಗ. ಇವತ್ತು ನಮ್ಮ ಜೊತೆಗೆ ನಮ್ಮ ಉತ್ತರ
ಇನ್ನೊಬ್ಬ ಲೋಕಲ್ ಹುಡುಗನ ಜೊತೆ ಇದೀನಿ.
ಇನ್ನೊಬ್ರು ನಮ್ಮ ಲೋಕಲ್ ಹುಡುಗರ ಜೊತೆಗೆ ಅದೇವಿ. ಯಾರಪ್ಪ ಅಂತಂದ್ರೆ ನಮ್ಮ ನವೀನ್ ಅಣ್ಣ ಜೊತೆಗೆ ಅದೇವಿ. ಇಂಟ್ರೊಡಕ್ಷನ್ ಬೇಕಾಗಿಲ್ಲ, ಆದ್ರೂ ಸಣ್ಣದ ಹಂಗೆ.
ಇರ್ಲಿ ಇರ್ಲಿ ಇರ್ಲಿ, ಸಭಾ ಮರ್ಯಾದೆ ಆಗಿಲ್ಲ.
ಸೊ ಈಗ ಹುಬ್ಳಿಗೆ ಬಂದಿರಿ ಅಂತ ಹೇಳಿದಾಗ ನೀವು ಇಲ್ಲಿ ಗಿರ್ಮಿಟ ಚಾ ಅದಿರಬೇಕ.
ಹೌದು ಹೌದು.
ಸೊ ಹೆಂಗ, ಎಷ್ಟು ಕಪ್ ಚಾ ಅದು ಅಣ್ಣ ಇವತ್ತ?
ಇಷ್ಟು ಕಾರಿಂದ ಇಳಿದು ಕೂಡ ನಿನ್ನ ಒಳಗೆ ರೂಮಿಗೆ ಹೋಗಿಲ್ಲ ನಾವು. ಒಂದ್ ಚಾ ಕುಡಿದ್ವಿ. ಕಾಲೇಜ್ ಹೋಗೋದು ಲೇಟ್ ಆಯ್ತು, ಹಿಂಗಾಗಿ ಮತ್ತೆ ಅಲ್ಲಿ ಇನ್ನೊಂದ್ಸರಿ ಚಾ. ಹಿಂಗ್ ಲೆಕ್ಕ ಕೂತ್ ಹೋದ್ರೆ ಭಾಳ ಆಗ್ಯಾವ.
ಭಾಳ ಹುಬ್ಬಳ್ಳಿದ ಒಂದು ಹುಲಿ ಐತಿ ಪಿಕ್ಚರ್ದಾಗ, ಆ ಹುಲಿಗೆ ಫಸ್ಟ್ ಕರೆದ್ ಬಿಡೋಣ.
ನೋಡಿ ಏನ್ ಮಾಡ್ತಾರೆ.
Welcome welcome welcome.
Sound music. ಹುಲಿಗಳು ಸಿನಿಮಾ ಮಾಡ್ಬೋದು, ಆಕ್ಟಿಂಗ್ ಮಾಡ್ಬೋದು ಅನ್ನೋದಕ್ಕ.
ಹುಲಿಗಳು ಆರ್ಜನ್ ಮಾಡೋದನ್ನ
ಸೊ ಈಗ ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಬ್ಯೂಟಿಫುಲ್. ಅದನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಕ್ಚುಲಿ. ನಾ ಹಿಂಗ ದೊಡ್ಡ ದೊಡ್ಡ ಇದ್ರೊಳಗೆ ಮಾಡಿದ first experience, but best experience.
ಹ್ಮ್
ಇವ್ರು ಗೊತ್ತಿದ್ರ, ಇವ್ರ ಗುಲ್ಟು ಮೂವಿಯಿಂದ ಗೊತ್ತು ನನಗ ನವೀನ್ ಭಾಯ್. ಅವಾಗಿಂದನು ಪರಿಚಯ, ಅವಾಗಿಂದನು ಫ್ಯಾನ್.
ಹ್ಮ್
ಆಮೇಲೆ ಕುಲ್ದೀಪ್ ಅವರು ಡೈರೆಕ್ಟರ್ ಅವರು ಪರಿಚಯ ಇದ್ರು. ಸೊ ಹೆಂಗಂದ್ರೆ ಸೋನೆ ಪೇ ಸುಹಾಗ ಮುಗಿದ ಅವ್ರು ಕರೆದ್ರು, ಅದು ಗೊತ್ತಿದ್ದವ್ರು ಇದ್ರು, ಕಂಫರ್ಟ್
ಹಾ
ಆಮೇಲೆ ಡಿಸ್ಕಷನ್ ಆದ್ಮೇಲೆ ಒಂದು ವರ್ಷ ಆದ್ಮೇಲೆ ಶುರು ಮಾಡಿದ್ವಿ ಪಿಕ್ಚರ್.
ಝೋನ್ ಅನ್ನೋದಿತ್ತು.
ಹ್ಮ್
ಹಿಂಗಾಗಿ ಫ್ರೆಂಡ್ಸ್ ಫ್ರೆಂಡ್ಸ್ ಫ್ರೆಂಡ್ಸ್
ಅದು ಎವ್ರಿ ಟೈಮ್ ಕೇಳ್ತಿದ್ವಿ. ಆಮೇಲೆ ಅದೆಲ್ಲ ಮುಗಿದು ಇನ್ನೊಂದ್ ಸ್ವಲ್ಪ ಇದು ಅನ್ನೋದ್ರಾಗ, ಇದ್ರ ಬಗ್ಗೆ ಏನೋ ನೆನಪಾರ್ತ ಅನ್ನೋದ್ರಾಗ ಆ ಪಟ್ ಅಂತೇಳಿ ಒಂದು ಸರ್ಪ್ರೈಸಿಂಗ್ ಕೊಟ್ರು ಕಾಲ್ ಮಾಡಿ, ಬ್ರೋ ಮೂವಿ ರಿಲೀಸ್ ಅಂದ್ರು.
ಹ್ಮ್
ನನಗಿದು ಇದು ಹೊಸ ವರ್ಷ 25ಕ್ಕೊಂದು ಮಸ್ತ್ ದೊಡ್ಡ ಉಡುಗೊರೆ ಟೈಪ್ ಇದು.
ಹ್ಮ್
ಯಾಕಂದ್ರ ಮನ್ಯಾಗ ನಾರ್ಮಲ್ ವಿಡಿಯೋ ಮಾಡವ ದೊಡ್ಡ ಸ್ಕ್ರೀನ್ ಬರ್ತಾನ ಅಂದಾಗ ಮನ್ಯಾಗ ನಮ್ಮ ಮನ್ಯಾಗೂ ಖುಷಿ.
ಹಂಗ ಒಂದ್ ಎರಡು
ಈ ನೋಡ್ದವ್ರು ಏನಂತಾರ ಏನ್ರ ಅನ್ಕೊಲಿ, ಬಟ್ ನಾನ್ತ್ರು ಕಂಡೆ, ಅದೊಂದ್ ಖುಷಿ. ಆ ನೋಡಿದವ್ರು ಏನಂತಾರ ಮೂವಿ ಬಗ್ಗೆ ಹೇಳ್ಬೇಕಂದ್ರ ನೋಡ್ಬೇಕು, ನೀವು ನೋಡಿದ್ಮೇಲೆ ಗೊತ್ತಾಕತಿ ಏನಂತಾರೋ ಏನ್ ಬಿಡ್ತಾರೋ, ಅದು ಫರಕ್ ಬೀಳಂಗಿಲ್ಲ. ಯಾವತ್ತಿದ್ರು ನಿಮ್ ಜೀವನ
ಏನೇ ಮುಖ್ಯ.
ಒಂದೆರಡು ಕಣ್ಣೀರ್ ಹನಿ ತಗೊಂಬಂದ್ ಹೇಳ್ಬಿಟ್ರಿ.
ಸಿಗ್ಮಾ ಮೇಲಂತೂ ತೋರ್ಸ್ಕೊಂಡ್ಬಿಟ್ಟಿನಿ ನಾನು. ಸೊ ಈಗ ಅರ್ಥ ಅಂದ್ಬಿಟ್ಲೆ ನಮ್ಮ ಹುಡುಗ್ರ
ಹೌದು ಹೌದು. ಹೀಸ್ ನನಗ ಅವ ಫ್ಯಾನ್, ಅವಂಗ ನಾ ಫ್ಯಾನ್ ಅಷ್ಟೇ.
ನಾವು ಇದು ಡೇಂಜರ್.
ಇಬ್ಬರಿಗೂ ನಾ ಫ್ಯಾನ್, ಇಬ್ಬರಿಗೂ ನಾ ಫ್ಯಾನ್. ಹಾ ಹಾ
ಆಮೇಲೆ ಬ್ರೋ ಕರೆ ಅದೊಂದು ಇವ್ರು ನಾನು ನೋಡಿದ ಆಕ್ಟಿಂಗ್ ಅನ್ನ ಸೆಟ್ ಒಳಗೆ ನೋಡ್ತಿದ್ನಲ್ಲ ಅವರು
ಅಲ್ಲ, ನಾನ್ ನಿನಗೆ ಫ್ಯಾನ್ ಅಂತ ಹೇಳಿ ನೀನು ನನಗೆ ಹೇಳ್ಬೇಕೀಗ.
ಹಾ ಹೌದು, ಇವ್ರು ನಮ್ ಫ್ಯಾನ್, ಇವ್ರು ನಮ್ ಫ್ಯಾನ್.
ಹೌದು, ನಾನು
ಅಲ್ಲ, ಹಾ
ಇಲ್ಲ, ನಾ ಆಕ್ಚುಲಿ ಫ್ರೆಂಡ್ಸ್, ನಾ ಇವ್ರ ಧ್ವನಿ ಫ್ಯಾನ್ ಆಕ್ಚುಲಿ.
ಹಾ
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 ನೆವರ್ ಜಡ್ಜ್ ವಾಯ್ಸ್ ಬೈ ಅಲ್ಲ Person by ಇದು.
Thin person.
ಅವ್ರ ಧ್ವನಿ ಬ್ಯಾರೆನೇ ಐತಿ. ಆ ಧ್ವನಿಗೂ ಈ ಬಾಡಿಗೂ ಒಟ್ಟ ಸಂಬಂಧ ಇಲ್ಲ. ಫಸ್ಟ್ ಟೈಮ್ ಇವ್ರದ್ದು ಒಂದೆರಡು ಡಬ್ಬಿಂಗ್ ಕೇಳಿದ್ದೆ, ಎದುರಿಗೆ ನೋಡಿದ್ರಿಲ್ಲ, ಹಾ ಈ ದೇಹದಿಂದ ಈ ಧ್ವನಿ ಹೆಂಗ್ ಬರ. ಬಟ್ ಸೀರಿಯಸ್ಲಿ ಅದೇನದು ಇನ್ನೂ ಇದ್ರ ಕಡೆ ಬಂದಾಗ ಹಿಂಗ ಬರ್ತದಲ್ಲ, ಆ ಧ್ವನಿಗೆ ಇಂಪಾರ್ಟೆಂಟ್.
ಕಂಚಿನ
ಅಲ್ಲ, ಈಗ ಮಾತಾಡೋದು.
ನೋಡಿಲ್ಲ ಅದು.
Okay, so will wind up.
S,
ಅದ್ ಬಿಟ್ಟು ಲಾಸ್ಟಿಗೆ ಅಣ್ಣ, ರೆಡ್ FM
ಅಯ್ಯೋ, ನಾನ್ ಮುಗ್ಸಾಕತ್ತಾನಂತ ನಾ ವೈಂಡ್ ಅಪ್ ಸ್ಪೀಚ್ ಕೊಟ್ಬಿಟ್ಟೆನಲ್ಲ.
ಇದೆ ಲಾಸ್ಟ್ ಅಣ್ಣ, RedFM ಕೇಳಿ, ಮಸ್ತ್ ಮಜಾ ಮಾಡಿ.
ಮಸ್ತ್ ಮಜಾ ಮಾಡಿ.
Okay, correct, this is the right point up. ಎಲ್ಲ ಹುಬ್ಳಿ ಮಂದಿಗೆ ನಮಸ್ಕಾರ. ನೀವು ಕೇಳತ್ತೀರಿ RedFM, ಮಸ್ತ್ ಮಜಾ ಮಾಡ್ರಿ.
ಎಸ್.
ನೋಡಾತೀರಿ ರೆಡ.
ಹೌದು,
8:32.
ಹುಬ್ಳಿ ಮಂದಿಗೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Naveen Shankar. ನೀವು ನೋಡಾಕತ್ತೀರಿ RedFM.
ಮಸ್ತ್ ಇದು ಬರ್ಬರ್ತ ಸ್ಕ್ರಿಪ್ಟ್ ಜಾಸ್ತಿ.
RedFM ಸಮೀಪ ಅಂದ್ರೆ. ಹಾಯ್ ಹುಬ್ಳಿ ಮಂದಿಗೆ ಎಲ್ಲರಿಗೂ ನಮಸ್ಕಾರ. ನೀವು ನೋಡಾಕತ್ತೀರಿ RedFM Kannada page, entire ಕರ್ನಾಟಕನಾ?
ಏ
Okay, again take 4. Hi ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Naveen Shankar. ನೀವು ನೋಡಾಕತ್ತೀರಿ RedFM Kannada page and
ಅಣ್ಣ, ಆಯ್ತು ಗೊತ್ತಲ್ರಿ, ಮಸ್ತ್ ಮಜಾ ಮಾಡ್ರಿ,
yes, ಮಸ್ತ್ ಮಜಾ ಮಾಡ್ರಿ.
ಮಜಾ ಮಾಡ್ರಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.